ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು Yashwant. ಸುವರ್ಣ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವಂಥ ಗೌರಿ ಶಂಕರ ಸೀರಿಯಲ್ ಈಗಾಗಲೇ ಸಿಕ್ಕಾಪಟ್ಟೆ ಫೇಮಸ್ ಆಗ್ತಾ ಇರುವಂಥದ್ದು. ನೀವು ಪ್ರತಿಯೊಬ್ಬರು ಕೂಡ ಅದನ್ನು ನೋಡ್ತಾನೆ ಇದ್ದೀರಾ. ಸದ್ಯಕ್ಕೆ ನಾನು ಆ ಒಂದು ಸೆಟ್ಗೆ ಬಂದಿದ್ದೀನಿ, ಅಂದರೆ ಆ ಶೂಟಿಂಗ್ ನಡೀತಲ್ಲ ಸೀರಿಯಲ್ ಶೂಟಿಂಗ್, ಆ ಸೆಟ್ಗೆ ಬಂದಿದ್ದೀನಿ, ಅಂದರೆ ಮನೆಗೆ ಬಂದಿದ್ದೀನಿ. ಯಾರ್ಯಾರೆಲ್ಲ ಇವತ್ತು ಸಿಗ್ತಾರೋ ಗೊತ್ತಿಲ್ಲ, ಎಲ್ಲರೂ ಒಂದಷ್ಟು ಮಾತಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಆಮೇಲೆ ಈ ಸೀರಿಯಲ್ ಎಲ್ಲ ಹೆಂಗೆ ನಡೀತೆ ಅನ್ನೋದು ತೋರಿಸ್ತೀನಿ ನಿಮಗೆ. ಓಕೆ, ಕೆಳಗಡೆ ಶೂಟಿಂಗ್ ನಡೀತಾ ಇದೆ ಸೆಟ್ಟಲ್ಲಿ, ಅದಕ್ಕೆ ನಾನು ಸೌಂಡ್ ಇರಬಾರ್ದು ಅಂತ ಮೇಲ್ಗಡೆ ಬಂದೆ. ಸೊ ಮೇಲ್ಗಡೆ ಒಂದಷ್ಟು ಜನ ಇಲ್ಲೊಬ್ರು ಆರ್ಟಿಸ್ಟ್ ಇದ್ದಾರೆ, ಕಾವೇರಿ ಅಂತ. ಹಾಯ್, ಹೇಗಿದ್ದೀರಾ?
ಹಲೋ, ಚೆನ್ನಾಗಿದೆ, ನೀವು?
ಚೆನ್ನಾಗಿದ್ದೀನಿ. ಸೊ ಫುಲ್ ಬ್ಯುಸಿ ಇದೆ ಕೆಳಗಡೆ, ನೀವು ಸ್ವಲ್ಪ ಆಚೆ ಕಡೆ ಬಂದಿದ್ದೀರಾ, ಒಳ್ಳೆ ಗಾಳಿ ತಗೋಣ ಅಂತನಾ?
ಹೌದ್ರಿ. ಅಂದರೆ ಸ್ವಲ್ಪ ನಾ ಫ್ರೀ ಆಗಿದ್ದೆ, ಅದ್ರ ಸಲುವಾಗಿ ಈ ಕಡೆ ಬಂದು ನಿಂತಿದ್ದೆ ರೀ. ಆ್ಯಂಡ್ ನನ್ನ ಹೆಸರು ಕಾವೇರಿ ಅಂತ ಹೇಳಿ, kaveri bagalkote, ಬಾಗಲಕೋಟೆಯಿಂದ ಬಂದೀನಿ ರೀ. ನಮ್ಮ ಅಕ್ಯಾಡಮಿ ಇರೋದು ಬಾಗಲಕೋಟೆ ಒಳಗೆ. ಅಂದರೆ ನಾನು ಮೇಕಪ್ ಕ್ಲಾಸ್ ಕೂಡ ಮಾಡ್ತೀನಿ. ಸೊ ಹಾಗಾಗಿ ನಮ್ಮ ಅಕ್ಯಾಡಮಿ ಇರೋದು ಬಾಗಲಕೋಟೆ ಒಳಗೆ. ಸೊ ಇವಾಗ ಸೀರಿಯಲ್ ಶೂಟಿಂಗ್ ಐತಿ ಅಂತ ಹೇಳಿ ಮತ್ತು ಸೀರಿಯಲಿಗೆ ಬಂದೇನಿ ರೀ.
ಓಕೆ, ನೀವು ಮಾತಾಡೋದೇ ಇದೇ ಸ್ಲ್ಯಾಂಗ್ ಅಲ್ಲ, ಇಲ್ಲ ಬೆಂಗಳೂರಿಗೆ ಬಂದು ಸ್ವಲ್ಪ ಏನಾದ್ರು ಚೇಂಜ್ ಮಾಡ್ಕೊತೀರಾ?
ಇಲ್ಲ, ನಮ್ಮದು ಬಾಗಲಕೋಟೆ ಸ್ಲ್ಯಾಂಗನ, ಅಂದರೆ ನಾರ್ತ್ ಕರ್ನಾಟಕ ಸ್ಲ್ಯಾಂಗನ ಐತಿ, ಹಾಗೆ ಮಾತಾಡ್ತೀನಿ ರೀ.
ಓಕೆ,
ಬಟ್ ಈ ಕಡೆದೂ ಮಾತಾಡ್ತೀನಿ, ಎರಡೂ ಬರ್ತೈತೆ ನನಗೆ.
ಒಂದ್ಸರಿ ಮಾತಾಡಿ. ಬೆಂಗಳೂರು ಕನ್ನಡ.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಓ ಸೂಪರ್, ಕನ್ನಡ ಮಾತಾಡ್ತಾರೆ. ಓಕೆ, ಸೊ ಗೌರಿಶಂಕರ ಸೀರಿಯಲ್ನಲ್ಲಿ ಸೊ ಈಗ ತಾನೇ ಹೊಸದಾಗಿ ಇಂಟ್ರಡ್ಯೂಸ್ ಆಗಿರುವಂಥ ಕ್ಯಾರೆಕ್ಟರ್ ನೀವು. ಸೊ ನಿಮ್ಮ ಕ್ಯಾರೆಕ್ಟರ್ ಹೆಂಗೆ ನಡೀತಾ ಇದೆ, ಯಾವ ರೀತಿಯಾಗಿ ಒಂದು ಮಾಡೋಕ್ಕೆ ಏನೇನೆಲ್ಲ ಸರ್ಕಸ್ ಮಾಡ್ತಾ ಇದ್ದೀರಾ ಅಂತ ನೀವು?
ಹಾಂ, ಆ್ಯಕ್ಚುಲಿ ಹೊಸ ಕ್ಯಾರೆಕ್ಟರ್ ನಂದು, ಅಂದರೆ ಬಿಜಾಪುರ ಬಿಜ್ಲಿ ಅಂತೇಳಿ, ಲಾವಣ್ಯ ಅಂತ ಹೆಸರು ಇದರಲ್ಲಿ. ನಾನಿಲ್ಲಿ ಬಂದಿದ್ದು ಯಾಕಂತೇಳಿ ಎಪಿಸೋಡ್ ನೋಡ್ರಿ ಗೊತ್ತಾಕೈತಿ, <laughs> ನಾ ಹೇಳಂಗಿಲ್ಲ. ಸೊ ಈ ಕ್ಯಾರೆಕ್ಟರ್ ಅಂತೂ ಚೆನ್ನಾಗೈತ್ರಿ, ಅಂದರೆ ಬಬ್ಲಿ ಬಬ್ಲಿ ಫನ್ನಿ ಆಗೈತಿ, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ. ಸೊ ಅಷ್ಟು ಚೆನ್ನಾಗೈತಿ ಕ್ಯಾರೆಕ್ಟರ್, ಸೊ ಅದಕ್ಕೋಸ್ಕರನೇ ಮಾಡಿದ್ದು ನಾನು. ಆ್ಯಂಡ್ ನನಗೂ ಪರ್ಸ್ನಲಿ ಇಷ್ಟ ಐತಿ ಕ್ಯಾರೆಕ್ಟರ್.
ಓಕೆ, ಸೊ ಒಳಗಡೆ ಇನ್ನೊಂದಷ್ಟು ಜನ ಆರ್ಟಿಸ್ಟ್ಗಳು ಸ್ವಲ್ಪ ಕೆಲವ್ರು ಬ್ಯುಸಿ ಇದ್ದಾರೆ, ಕೆಲವ್ರು ಕೂತಿದ್ದಾರೆ. ನೀವೇ ಮಾತಾಡ್ಸ್ಕೊಂಬಂದ್ರೆ ಹೆಂಗಿರುತ್ತೆ ಅಂತ ನನ್ನ ಐಡಿಯಾ.
ಸೂಪರ್ ಆಗಿರುತ್ತೆ ರೀ.
ಸೂಪರ್ ಆಗಿರುತ್ತಾ? ಸೊ ಈ ಬಿಜ್ಲಿಗೆ ನಾನು ಸದ್ಯಕ್ಕೆ ಈಗ ಮೈಕ್ ಕೊಡ್ತಿದ್ದೀನಿ, ಬಿಜ್ಲಿ ಯಾವ ರೀತಿಯಾಗಿ ಎಲ್ಲ ಮಾತಾಡ್ಕೊಂಬರ್ತಾರೆ ಅಂತ ನೋಡೋಣ. ತಗೊಳ್ಳಿ,
ರೆಡಿನಾ? ಬರ್ರಿ.
ರೆಡಿನಾ? ಫಾಲೋ.
ಬರ್ರಿ, ಇಲ್ಲಿ ನಮ್ಮ ವಿಜಯ್ ಅಕ್ಕ ಅದಾರ, ಏನು ಮಾಡತ್ತಾರ ಅಂತ ಹೇಳಿ ಕೇಳೋಣಂತ. ಹಾಯ್ ವಿಜಯ್ ಅಕ್ಕ.
ಹಾಯ್ ಬಿಜಿಲಿ.
ಹಾಯ್ ಭುವಿ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡೆ.
ಹಾಯ್ ಮಾಡೆ.
ಹಾಯ್.
ಹಾಯ್ ಅಲ್ಲ, ಹಾಯ್ ಮಾಡು.
ಹಾಯ್, ಅಲ್ಲಿ ಹಾಯ್ ಮಾಡು, ಹಾಯ್ ಮಾಡು.
ಹಾಯ್.
ಹಾಯ್ ಹೇಳು, ನಿನ್ನ ಹೆಸರು ಹೇಳು.
ನಿನ್ನ ಹೆಸರು ಹೇಳು.
ವಿಯಾನ.
ನಿನ್ನ ಫುಲ್ ನೇಮ್ ಹೇಳು.
ವಿಯಾನ. ಹ್ಞೂ.
Viyana Gowda.
Viyana Gowda.
ಹಾಂ,
ಗೌಡ ಬೇಡ, ವಿಯಾನ.
ಗೌರಿ ಶಂಕರದಲ್ಲಿ ಏನಿದೆ
ಗೌಡ ಬೇಡ. ಸರಿ, ನಿಂದು ನಿಜ ಇದ್ರಲ್ಲಿ ಮಾಡ್ತಿರೋ
ನಿನ್ನ ಪಾತ್ರದ ಹೆಸರೇನು?
ಭುವಿ.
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 ಓಕೆ.
ಭುವಿ.
ಹ್ಞೂ,
ವಿಜಯ್ ಅವರೇ, ನಿಮ್ಗೆ ಹೆಂಗೆ ಅನಿಸ್ತಾ ಇದೆ? ಹೆಂಗೆ ಅಂದ್ರೆ ಹೆಂಗೆ ನಡೆಯತೈತಿ ನಿಮ್ಮ ಕ್ಯಾರೆಕ್ಟರ್, ಹೆಂಗೆ ಹೊಂಟೈತಿ?
ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಎಲ್ರಿಗೂ ಗೊತ್ತು. ನಾರ್ಮಲಿ ನನಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜಸ್ ಬರ್ತಾ ಇರುತ್ತೆ, ವಿಜಿ ವಿಜಿಮಾ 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 ಅಂತ. ನಾರ್ಮಲಾಗಿ ನಂದು ಡೈಲಿ ಫೋಟೋಸ್ ಹಾಕಿದ್ರೆ, ಓ ಇದು ನೀವಾ, ಇದು ವಿಜಿನಾ ಅಂತ ಶಾಕ್ ಆಗ್ತಾರೆ. ಸೊ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ. ಅಂದರೆ ನಾನು ಇದುವರೆಗೂ ನಾನು ಮಾಡಿರೋದು only negative. Maybe this is my first positive character ಅನ್ಸುತ್ತೆ. ನಾನು ಪಾಸಿಟಿವ್ ಕ್ಯಾರೆಕ್ಟರ್ ಮಾಡೇ ಇಲ್ಲ.
ಓಕೆ.
ಸೊ ಸ್ಟಾರ್ಟಿಂಗ್ ಸ್ವಲ್ಪ ನನಗೆ ಒಂದು 2-3 ದಿನ ಅದು ನೆಗೆಟಿವ್ ಶೇಡೇ ಬರ್ತಾಯಿತ್ತು. ಸೊ ಲೇಟರ್ ಅದು ಅಡ್ಜಸ್ಟ್ ಆಗಿಬಿಡ್ತು. ನನಗೆ ಕ್ಯಾರೆಕ್ಟರ್ ತುಂಬ ಇಷ್ಟ ಇದೆ. ಎಕ್ಸ್ಪೆಷಲಿ ಭುವಿಗೆ ನಾನೊಬ್ಬರು ಅಂದರೆ
ಭುವಿಗಂತೂ ಸಿಕ್ಕಾಪಟ್ಟೆ ಫ್ಯಾನ್ಸ್ ಫುಲ್ ಫ್ಯಾನ್ಸ್ ಆಗ್ಬಿಟ್ಟಿದ್ದಾರೆ.
ಚಿಕ್ಕಮ್ಮನ ದೊಡ್ಡಮ್ಮ ಥರ ಮಾಡ್ತಾಯಿದ್ದೀನಲ್ಲ, ಅದು ಇಷ್ಟ.
ನಿಂಗೆ ಹೆಂಗೆ ಅನ್ಸತೈತಿ ಭುವಿ?
ಹೇಗನ್ಸುತ್ತೆ?
ತುಂಬ ತುಂಬ ಚೆನ್ನಾಗೈತೆ.
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ.
ಕ್ಯಾರೆಕ್ಟರ್ ಬಗ್ಗೆ ಹೇಳು, ಎಷ್ಟು ಖುಷಿ ಆಗ್ತಾ ಇದೆ
ನಿನ್ನ ಕ್ಯಾರೆಕ್ಟರ್ ಹೆಂಗೈತಿ?
ತುಂಬ ಖುಷಿ ಆಗ್ತಿದೆ.
ಸೀರಿಯಲಲ್ಲೆಲ್ಲ? ಇಲ್ಲಿ ಹೆಂಗಿರ್ತಿ ಎಲ್ಲರ ಜೊತೆ ನೀನು?
ಸೂಪರ್ ಆಗಿರ್ತೀನಿ.
ಹಾಂ, ಆಮೇಲೆ
ಮತ್ತೆ
ನಿಂಗೆ ಭುವಿ ಕ್ಯಾರೆಕ್ಟರ್ ಇಷ್ಟನಾ, ವಿಯಾನ ಕ್ಯಾರೆಕ್ಟರ್ ಇಷ್ಟನಾ?
ಭೂಮಿ ಕ್ಯಾರೆಕ್ಟರ್.
ವಿಯಾನ ಇಷ್ಟ ಅಲ್ವಾ?
ಯಾಕೆ
ಅಕ್ಕ ಓಪನ್ ಮಾಡಿ. ಆಮೇಲೆ ನಿಂಗೆ ಯಾರು ಇಷ್ಟ ಸೀರಿಯಲಲ್ಲಿ ತುಂಬ ಅಂದರೆ ಯಾರಿಷ್ಟ?
ತುಂಬ ವಿಜಯಕ.
ಆಮೇಲೆ
ನಾನು ಇಷ್ಟ ಇಲ್ವಾ?
ನೀವು ಇಷ್ಟ.
ಯಾರು ಕೇಳ್ತಾರೋ ಎಲ್ಲರೂ ಇಷ್ಟ.
ಓಕೆ, ಬಿಜಿಲಿ ಅವರೇ, ನಿಮ್ಗೆ ಹೇಗೆ ಅನಿಸ್ತದೆ ಕಾವೇರಿ ಮತ್ತೆ ಬಿಜಿಲಿಗೆ ಎಷ್ಟು ಡಿಫ್ರೆನ್ಸ್ ಇದೆ?
ಆ್ಯಕ್ಚುಲಿ ಭಾಳ ಖುಷಿ ಆತೈತಿ. ನಾ ಅಷ್ಟು ಅಂತಂದ್ರೆ ಬಡ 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 ಅಂತಿಲ್ಲ ಆ್ಯಕ್ಚುಲಿ ರಿಯಲ್ ಲೈಫ್ ಒಳಗೆ ನಾನು ಸ್ವಲ್ಪ ಕಾಮ್ ಇರ್ತೀನಿ.
ಹೌದು.
ಬಟ್ ಈ ಕ್ಯಾರೆಕ್ಟರ್ ಮಾಡಕ್ಕೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಸ್ವಲ್ಪ ಪಟ ಪಟ ಅಂತ ಮಾತಾಡೋದು, ಸೊ ಆ ಕಡೆ ಈ ಕಡೆ ಓಡಾಡೋದು, ಇದೆಲ್ಲ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೈತ್ರಿ. ಸೊ ನನ್ನ ಕ್ಯಾರೆಕ್ಟರ್ ನಂಗೆ ಖುಷಿ ಕೊಡತೈತಿ.
ಸೊ ನಿಮಗೆ ಹೊರಗಡೆ ಹೋದ್ರೆ ಜನ ಏನು ಯಾವ ಥರ ರೆಸ್ಪಾನ್ಸ್ ಕೊಡ್ತಾರೆ? ಸೊ ಇದಕ್ಕಿಂತ ಬಿಫೋರ್ ನೀವು ಬೇರೆ ಸೀರಿಯಲ್ ಮಾಡಿದ್ರಿ, ಸೊ ಇಲ್ಲಿ ಬೇರೆ, ಇಲ್ಲಿ ಅಲ್ಲಿ ಬೇರೆ ಇತ್ತು.
ಹೌದು, ಹಾಂ ಹಾಂ.
ಸೊ ಜನ ಹೇಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ನಿಮ್ಗೆ ಹೊರಗಡೆ?
ನಾನೀಗ ಬಂದು ಆ್ಯಕ್ಚುಲಿ ಸೀರಿಯಲ್ ಶೂಟಿಂಗ್ ಸೆಟ್ ಬಂದು ಒಂದು 5-6 ದಿನ ಆಯ್ತಲ್ರಿ. ಸೊ ನಂಗೆ ಎಲ್ಲರೂ ಕರೆಯೋದು ಸೀಮಾ ಅಂತನ. ಅಂದರೆ ನಾನು ಗಿನಿರಾಮ ಸೀರಿಯಲ್ ಮಾಡ್ತಿದ್ದೆ ಅಲ್ಲ, ಸೊ ನಾ ಸೀಮಾಗಿನ ಆಲ್ಮೋಸ್ಟ್ ನಮ್ಮ ನಾರ್ತ್ ಕರ್ನಾಟಕ ಕಡೆ ಎಲ್ಲರೂ ಸೀಮಾ ಅಂತಲೇ ಕರೀತಾರೆ.
ಹಾಂ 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 ಹೌದು. ಹ್ಞೂ
ಸೊ I think ನಂಗೆ ಯಾವಾಗಲೂ ಸೀಮಾ ಅಂತಲೇ ಹೆಸರಿಡ್ತಾರೆ ಅಂತ ನಂಗೆ ಗೊತ್ತಾಗ್ಬಿಟ್ಟೈತೆ ಅವ್ರು.
ಹ್ಞೂ
ಸೊ ಅಷ್ಟು ಪ್ರೀತಿ ಕೊಟ್ಟಿದ್ರು ನಂಗೆ ಗಿನಿರಾಮ ಒಳಗೆ. ಸೊ ಈ ಒಂದು ಪಾತ್ರನೂ ಎಲ್ಲರಿಗೂ ರೀಚ್ ಆಗೈತಿ ಅಂತಂತ ಅನ್ಕೊಂತೀನಿ ನಾನು. ಸೊ ನೋಡು ನಂತ್ರಿ ಏನಾಗ್ತೈತಿ.
ಯಾಕೆಂದರೆ ನಾನು ನೋಡ್ತಾ ಇರ್ತೀನಿ, ಕೆಲವೊಬ್ಬರು ಬಿಜಿಲಿ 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 ಅಂತಲೇ ಗುರುತಿಸ್ತಾ ಇರ್ತಾರೆ. ಸೊ ನಿಮ್ಮದು ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ.
Thank you, thank you so much.
okay, ಆಡಿಯನ್ಸ್ಗೆ ಏನು ಹೇಳ್ತೀರಾ ಫೈನಲ್?
ಓಕೆ, ಸೊ ಎಲ್ಲರೂ ಸೀರಿಯಲ್ನ ತಪ್ಪದೆ ನೋಡಿ. 6 ಗಂಟೆಗೆ ಬರುತ್ತೆ, 6ರಿಂದ 6:30 ಗಂಟೆಗೆ ಬರುತ್ತೆ. ತುಂಬ ಚೆನ್ನಾಗಿ ಬರ್ತಾ ಇದೆ ಸ್ಟೋರಿ ಅಂತೂ. ಸೊ ಎಲ್ರಿಗೂ ಇವಾಗ ಇವಾಗ ಇಷ್ಟ ಆಗ್ತದೆ. ಹೊರಗಡೆ ರೆಸ್ಪಾನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಯಾರು ಮಿಸ್ ಮಾಡಬೇಡಿ. ಡೈಲಿ 6 ಗಂಟೆಗೆ ಗೌರಿ ಶಂಕರ ನೋಡಿ. ಸಾಟರ್ಡೆ ಸಂಡೇ ಕೂಡ ಬರ್ತಾ ಇದೆ. ಸೊ ಎಲ್ರಿಗೂ ನಮಗೆ ಆಶೀರ್ವಾದ ಮಾಡಿ. ನೀನು ಹೇಳ್ಬಿಡು, ಬಾಯ್ ಹೇಳಿ, thank you ಹೇಳಿ ಎಲ್ರಿಗೂ.
Thank you, bye.
ಎಲ್ಲರೂ ಸೀರಿಯಲ್ ನೋಡೋಕೆ ಹೇಳು, ಸೀರಿಯಲ್ ನೋಡೋದಕ್ಕೆ ಹೇಳು, ತಪ್ಪದೆ ನೋಡೋ ಈ ಸೀರಿಯಲ್ಲು.
ಹ್ಞೂ, ಎಲ್ಲರೂ ಸೀರಿಯಲ್ ನೋಡಿ, ತಪ್ಪದೆ ನೋಡಿ ಸೀರಿಯಲ್ನ. ಬೆಳಗ್ಗೆನೆ ಬರುತ್ತೆ ಬೇಕಾದ್ರೆ ನಿಮಗೆ.
ಬೆಳಗ್ಗೆ ಬರಲ್ಲ, ಸಂಜೆ 6 ಗಂಟೆಗೆ ಬರುತ್ತೆ.
ಹಾಂ
ಸಂಜೆ 6 ಗಂಟೆಗೆ ಬರೋದು.
ಹ್ಞೂ,
ಹೌದಾ? ಓಕೆ, ಬೆಳಗ್ಗೆ ಸಂಜೆ 2 ಗಂಟೆಗೂ ಬರುತ್ತೆ.
ಬರುತ್ತೆ. ಬೆಳಗ್ಗೆ ಸಂಜೆ 7 ಗಂಟೆಗೂ ಬರುತ್ತೆ.
ಅವಳು ನಾವು ಏನು ಹೇಳ್ಕೊಡ್ತೀವಿ ಅದನ್ನೇ ಹೇಳೋದು. ಕ್ಯಾಮ್ರಾ ಇಲ್ಲ ಅಂದ್ರೆ ಒಟ ಒಟ ಮಾತಾಡ್ತಾಳೆ, ಕ್ಯಾಮ್ರಾ ಇದ್ರೆ ಹಿಂಗೆ ಮಾತಾಡ್ತಾಳೆ ಪೆದ್ದೋಳು.
ಒಂದು ಗೌರಿಶಂಕರ್ ಒಳಗೆ ಹೊಸ ಕ್ಯಾರೆಕ್ಟರ್ ಬರತೈತಿ. ಸೊ ಬಿಜಾಪುರ್ ಬಿಜ್ಲಿ ಅಂತ ಹೇಳಿ ಎಲ್ಲರೂ ಮಿಸ್ ಮಾಡ್ಲಾರ್ದ ನೋಡ್ರಿ. ಈ ಬಿಜಾಪುರ್ ಬಿಜ್ಲಿ ಕ್ಯಾರೆಕ್ಟರ್ನ ಎಂಜಾಯ್ ಮಾಡ್ರಿ. Thank you.
ಒಂದಷ್ಟು ಜನ ಮಾತಾಡ್ತಾ ಇತ್ತು. ಸೊ ಇವಾಗ ಲೀಡ್ ಹೀರೋಯಿನ್ ನನ್ನ ಜೊತೆ ಇದ್ರೆ ಮಾತಾಡ್ಸಿದ್ರಿ. ಹಾಯ್, ಹೇಗಿದ್ದೀರಾ?
ಹಾಯ್, ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. ಸ್ವಲ್ಪ ವಾಯ್ಸ್ ಚೇಂಜ್ ಆಗಿರಂಗಿದೆ, ಹುಷಾರಿಲ್ವಾ?
ಹೌದು, ಸ್ವಲ್ಪ ಹುಷಾರಿಲ್ಲ.
ಸೆಟ್ಟಲ್ಲಿ ನೋಡಿದ್ರೆ ಒಂದಷ್ಟು ಜನಕ್ಕೆ ಹುಷಾರಿಲ್ಲ, ವಾಯ್ಸ್ ಚೇಂಜ್ ಆಗೋಗಿದೆ.
ಹೌದು, ವೆದರ್ ಹಂಗಿದೆಯಲ್ಲ, ಸಿಕ್ಕಾಪಟ್ಟೆ ಹುಷಾರಿಲ್ಲ.
ಎಸ್, ಸೊ ಹೆಂಗೆ ನಡೀತಾ ಇದೆ ಶೂಟಿಂಗ್, ಯಾವ ರೀತಿಯಾಗಿ ಆಗ್ತಾ ಇದೆ? ಸಿಕ್ಕಾಪಟ್ಟೆ ಬ್ಯುಸಿ ಇದ್ರಿ, ಫ್ರೀ ಆಗಿ ಸಿಕ್ಕಿದ್ದೆ ಇವಾಗ ನೀವು.
ಹೌದು, ಚೆನ್ನಾಗಿ ನಡೀತಾ ಇದೆ ಶೂಟಿಂಗ್ ಎಲ್ಲ, ಸೂಪರಾಗಿ ನಡೀತಾ ಇದೆ. ಆದರೆ ಸ್ವಲ್ಪ ಹುಷಾರಿಲ್ವಲ್ಲ, ಸ್ವಲ್ಪ ಅಂದರೆ ಸ್ಲೋ ಆಗಿ ನಡೀತಾ ಇದೆ.
ಫೀಲಿಂಗು.
ಹಾಗಾಗಿ ನಮ್ಗೆ ಗ್ಯಾಪ್ ಸಿಗ್ತಾ ಇಲ್ಲ. But it's going good.
So Gauri ಶಂಕರದಲ್ಲಿ ಒಂದಷ್ಟು ಆರ್ಟಿಸ್ಟ್ಗಳು ಆ್ಯಡ್ ಆಗ್ತಾ ಇದ್ದಾರೆ. ಸೊ ಮೇನ್ಲಿ srinath ಸರ್ ಆಗಿರ್ಬೋದು, ಪದ್ಮವಸಂತಿ ಮೇಡಮು.
ಹ್ಮ್.
ಸೊ ಎಲ್ಲ ನೋಡ್ತಿದ್ದಾಗ ಹೆಂಗೆ ಅನಿಸ್ತಾ ಇದೆ ದೊಡ್ಡ ದೊಡ್ಡವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇರೋದು ನಿಮಗೆ?
ಹ್ಮ್. ಖುಷಿ ಇದೆ ನಂಗೆ. ಆ್ಯಕ್ಚುಲಿ ಅವ್ರನ್ನೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಟಿವಿಲಿ ನೋಡಿದ್ವಿ. ಅವ್ರು ಹೆಂಗಿರ್ತಾರೋ ಏನೋ ಅನ್ನೋದು ಒಂದು ಭಯ ಇತ್ತು ಫಸ್ಟು. ಬಟ್ ಎಷ್ಟು ಫ್ರೆಂಡ್ಲಿ ಆಗಿರ್ತಾರೆ ಅಂದರೆ, ಅವ್ರಿಗೆ ನೋಡಿದ್ರೆ ಸಖತ್ ಖುಷಿ ಆಗ್ಬಿಡುತ್ತೆ. ಓ ಪರವಾಗಿಲ್ಲಪ್ಪ, ಅವರಿಂದ ಈ ಥರದ್ದು ನಾವು ಕಲಿಬೋದು ಅಂತ ಅನ್ಸುತ್ತೆ. ಸೊ ಚೆನ್ನಾಗಿರುತ್ತೆ ಒಂಥರ, ಅಂದರೆ ಗಿವ್ ಆ್ಯಂಡ್ ಟೇಕ್ ಚೆನ್ನಾಗಿ ತಗೋಬೋದು. ಆ ಥರ ಏನಾದ್ರು ಇಂಪ್ರೂವೈಸೇಷನ್ಸ್ ಇದ್ದರೆ ಅವ್ರು ನಂಗೆ ಈ ಥರ ಮಾಡೋಣ, ಹಿಂಗೆ ಚೆನ್ನಾಗಿ ಬರುತ್ತೆ ಅಂತ. ಸೊ ಚೆನ್ನಾಗಿ ನಡೀತಾ ಇದೆ.
ಇನ್ನು ಗೌರಿ ಶಂಕರ ಸಿಕ್ಕಾಪಟ್ಟೆ ಚೆನ್ನಾಗಿ ಆಗ್ತಾ ಇದೆ ಸೀರಿಯಲ್ಲು. ಸೊ ಜನಗಳಿಂದ ಒಳ್ಳೆ ರೆಸ್ಪಾನ್ಸ್ ಅಂತೂ ಬರ್ತಾ ಇದೆ. ಪರ್ಸ್ನಲಿ ಯಾವ್ಯಾವ ರೀತಿಯಾಗಿ ರೆಸ್ಪಾನ್ಸ್ ಬರ್ತಾ ಇದೆ, ಪರ್ಸ್ನಲ್ ಆಗಿ ಏನೇನೆಲ್ಲ ಕಮೆಂಟ್ಸ್ಗಳು ಸಿಕ್ಕಿದೆ ನಿಮ್ಗೆ?
ಫಸ್ಟು ಸ್ಟಾರ್ಟಿಂಗಲ್ಲಿ ನನಗೆ ಒಬ್ಳು ಮಗಳಿರ್ತಾಳೆ ಅಂತ ಅಂದ ತಕ್ಷಣ ಎಲ್ಲರೂ ಫಸ್ಟ್ ಕೇಳಿದ್ದೆ, ಮಗಳಿರ್ತಾಳ ನಿಮಗೆ, ನಿಮ್ಮ ಮಗಳಿರೋ ಥರ ಅನ್ಸೋದೇ ಇಲ್ಲ ಅಂತ ಒಂದು ಕಮೆಂಟ್ ಬಂದಿದ್ದು. ಅದಾದಮೇಲೆ ಎಷ್ಟೊಂದು ಜನ ಸಂತೂರ್ ಮಮ್ಮಿ ಅಂತ ಒಂದಷ್ಟು <laughs> ಕಮೆಂಟ್ಸ್ ಬಂತು. ಆಮೇಲೆ ಇವಾಗ ಹೋಗ್ತಾ ಹೋಗ್ತಾ ಸ್ಟ್ರಿಕ್ಟ್ DC ಅದು ಇದು ಎಲ್ಲ ಹೇಳ್ತಾರೆ. ಬಟ್ ಚೆನ್ನಾಗಿ ಅನ್ಸುತ್ತೆ, ನನಗೇನು ಪ್ರಾಬ್ಲಮ್ ಇಲ್ಲ ಅಮ್ಮ ಕ್ಯಾರೆಕ್ಟರ್ ಮಾಡೋದಕ್ಕೆ. Because ಅವಳು ನೋಡಿದ್ರೇ ಸಖತ್ ಕ್ಯೂಟ್ ಅನ್ಸುತ್ತೆ ನನಗೆ. ಅವಳ ಜೊತೆ ಸೀನ್ಸ್ ಎಲ್ಲ ಮಾಡೋವಾಗ ಖುಷಿ ಆಗುತ್ತೆ.
ಒಂದಷ್ಟು ಜನ ಆರ್ಟಿಸ್ಟ್ನ ಈಗ ಮಾತಾಡ್ತಾ ಇತ್ತು. ಲೀಡ್ Yashwant ಅವ್ರು ನನ್ನ ಜೊತೆ ಇದ್ದಾರೆ. Yashwant ಜೊತೆ Yashwant ಇದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಹಾಯ್, ಹೇಗಿದ್ದೀರಾ?
ಸ್ವಲ್ಪ ಹುಷಾರು ತಪ್ಪಿದ್ದೀನಿ. ವಾಯ್ಸಲ್ಲಿ ತುಂಬ ಒಂಥರ ಡಿಸ್ಟರ್ಬೆನ್ಸ್ ಇದೆ, ಅಂದರೆ ಗಂಟ್ಲು ತುಂಬ ಕೆಟ್ಟಿದೆ. ಸೊ ಇದೊಂಚೂರು ಬೇರ್ ಮಾಡ್ಕೊಳ್ಳಿ.
ಎಸ್, ಸೊ ನಿಮ್ಮ ಸೆಟ್ಗೆ ಬಂದಿದ್ದೀವಿ, ಸಖತ್ತಾಗಿ ಹೋಗ್ತಾ ಇದೆ. ಸೊ ಒಂದಷ್ಟು ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳು ಆ್ಯಡ್ ಆಗಿದೆ. ಸೊ ಹೆಂಗೆ ಅನ್ನಿಸ್ತಾ ಇದೆ?
ಕ್ಯಾರೆಕ್ಟರ್ಸ್ ಈಗ ಮಕ್ಕಳಾಗಲಿ ಅಥವಾ srinath ಸರ್ ಆಗಲಿ, ಪದ್ಮಾವಸಂತಿ ಮ್ಯಾಮ್ ಆಗಲಿ, ಈ ನಾಲ್ಕು ಕ್ಯಾರೆಕ್ಟರ್ ಹೊಸದಾಗಿ ಅಡಿಷನ್ ಆಗಿರೋದು ನಮ್ಮ ಸೀರಿಯಲ್ಗೆ.
ಹೇಗಿರುತ್ತೆ ಇವ್ರುಗಳ ಜೊತೆ ವರ್ಕ್ ಮಾಡೋ ಎಕ್ಸ್ಪೀರಿಯನ್ಸು ಇದೆಲ್ಲ ಏನೂ ಐಡಿಯಾ ಇರಲಿಲ್ಲ. ಬಟ್ ವರ್ಕ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಒಂಥರ ಇವ್ರುಗಳ ಜೊತೆ ಸೀನ್ಸ್ ಮಾಡುವಾಗ ನಮಗೆ ಮಕ್ಕಳು ಮಾಡೋದು ನೋಡಿ ನಾವೇನು ಮಾಡ್ತಾಯಿದ್ದೀವಿ ಅನ್ನಿಸ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಮಕ್ಕಳು ಮಾಡ್ತಾರೆ. ಇವರಿಬ್ಬರು ಇವ್ರಿಷ್ಟು ಎನರ್ಜಿ ಕೊಟ್ಟು ಮಾಡ್ತಾರೆ. ಸೊ ನಾವು ಇವ್ರುಗಳ ಮಧ್ಯದಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ, ಇವ್ರುಗಳು ಇಷ್ಟೊಂದೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ನಮಗಿನ್ನೂ ಕಾಂಪಿಟೇಟಿವ್ ಇದು ಬರುತ್ತೆ, ಅಂದರೆ ಹೆಲ್ದಿ ಕಾಂಪಿಟೇಟಿವ್ ಸ್ಪಿರಿಟ್ ಬರುತ್ತೆ. ಆ್ಯಂಡ್ ಆಲ್ಸೋ ಇಂಥ ಲೆಜೆಂಡರಿ ಆ್ಯಕ್ಟರ್ಸ್ಗಳ ಜೊತೆಲಿ ವರ್ಕ್ ಮಾಡೋದು ನಿಜವಾಗ್ಲೂ ಅದು ನಮ್ಮ ಪುಣ್ಯ. Very happy working with them, with ಇಷ್ಟು ಹಂಬಲ್ ಪೀಪಲ್, ಇಷ್ಟು ಅಂದರೆ ನಮ್ಗೆ ಅನ್ಸೋದೇ ಇಲ್ಲ ಅವರು ಅಷ್ಟು ಹಳೆ ಆರ್ಟಿಸ್ಟ್ಗಳು ಅಂತ. ಅಷ್ಟು ಫ್ರೆಂಡ್ಲಿಯಾಗಿ, ಅಷ್ಟು ನಾರ್ಮಲಾಗಿ ನಾವುಗಳೆಲ್ಲ ಜೊತೇಲಿ ಸೆಟ್ಟಲ್ಲಿ ಹೊಂದ್ಕೊಂಡಿದ್ದೀವಿ.
ಈಗ ಇಬ್ರು ಸೀನಿಯರ್ ಆ್ಯಕ್ಟರ್ ಬಂದಿದ್ದಾರೆ ಅಂತಂದರೆ, ಈ ಹಿಂದೆ ಒಂದು ಸಿನಿಮಾ ಕೂಡ ಮಾಡಿದ್ರು, ಅದೇ ಫಸ್ಟ್ ಟಕ್ ಅಂತ ನಮಗೆ ನೆನಪಾಗೋದು. ಆ ಸಿನಿಮಾ ನೋಡಿದಾಗ ಚಿಕ್ಕ ಯಾವ ವಯಸ್ಸಲ್ಲಿ ಆ ಸಿನಿಮಾನ ನೋಡಿದ್ರಿ, ಸಡನ್ನಾಗಿ ಅವರಿಬ್ರು ಡೈರೆಕ್ಟಾಗಿ ನೋಡಿದಾಗ ಏನು ಅನಿಸ್ತು?
ನನಗೆ ಶುಭಮಂಗಳ ಸಿಕ್ಕಾಪಟ್ಟೆ ಫೇವ್ರೆಟ್ ಸಿನಿಮಾ ಅವಾಗ. ಅಂದರೆ ಯಾಕೆ ಅಂದರೆ ನಮ್ಮ ಮನೇಲಿ ಅದೊಂದು ಕ್ಯಾಸೆಟ್ ಇತ್ತು. ಆ ಕ್ಯಾಸೆಟ್ಟು ಉಜ್ಜೋಗಿ ಅಲ್ಲಿ ಫುಲ್ಲು ಸ್ಟ್ರಕ್ ಆಗ್ತಾಯಿತ್ತು. ಆ ರೇಂಜಿಗೆ ರೀಪ್ಲೇ ಮಾಡಿ ಮಾಡಿ ನೋಡ್ತಾ ಇದ್ದೆ ನಾನು. ಸೊ ಅಲ್ಲಿ ನೋಡಿ, ಆಮೇಲೆ ಮಾನಸ ಸರೋವರ ಆಗಲಿ, ತುಂಬ ಮೂವೀಸ್. ಅಂದರೆ ನಾನು ಮೇ ಬಿ ಅವಾಗ ಇನ್ನೂ ನಾನು ರಿಲೀಸ್ ಆದಾಗ ಹುಟ್ಟೇ ಇರಲಿಲ್ಲ ಬಿಡಿ ಆಬ್ವಿಯಸ್ಲಿ. ನಾನು ನೋಡಿದಾಗ maybe third standard, fourth standard. Because ನಮ್ಮಪ್ಪ ಎಲ್ಲ ಈ ಥರ ಹಳೆ ಮೂವಿ ಕ್ಯಾಸೆಟ್ಗಳ Collections ಇಟ್ಕೊಂಡು, ಇವಾಗ ಅಷ್ಟು ಯಾರೂ ಕಲೆಕ್ಷನ್ಸ್ ಅಂತ ಇಟ್ಕೊಳ್ಳಲ್ಲ.
CD collections.
ನಮ್ಮ ಮನೇಲಿ ಇವತ್ತಿಗೂ ಇದೆ ಆ ಥರದ ಕಲೆಕ್ಷನ್ಸ್. ಸೊ ಅದನ್ನೆಲ್ಲ ತುಂಬ ಸ್ಕೂಲ್ ಡೇಸಲ್ಲಿ ನೋಡಿದ್ದು ಅಷ್ಟೇ.
ಓಕೆ, ಈಗ srinath ಸರ್ ನಿಮ್ಮ ಪಕ್ಕದಲ್ಲೇ ಇದ್ದಾರೆ. ಸರ್ಗೆ ಕೆಲವೊಂದು ಪ್ರಶ್ನೆಗಳು ಕೇಳಬೇಕು ಅಂತ ಏನಾದರೂ ಇದ್ರೆ this is the time ಅವ್ರಿಗೆ ಪ್ರಶ್ನೆ ಕೇಳೋಕ್ಕೆ. ಇದು ನಿಮಗೆ ಕೊಡ್ತೀನಿ ಕೇಳೋ ಥರ ಇದ್ರೆ.
ಸರ್, ನಿಮಗೆ ಗೌರಿಶಂಕರ ಸೀರಿಯಲ್ನಲ್ಲಿ ಫೇವ್ರೆಟ್ ಕ್ಯಾರೆಕ್ಟರ್ ಯಾವುದು? ಶಂಕರನ್ನು ಬಿಟ್ಟು.
ಶಂಕರನ ಬಿಟ್ಟು ಯಾಕೆ?
ಅಂದರೆ ಶಂಕರ ಆಬ್ವಿಯಸ್ಲಿ ಅಂತ.
ಶಂಕರನೂ ಸೇರಿ ಪ್ರತಿಯೊಬ್ಬರೂ ನನಗೆ ಭಾಳ ಆತ್ಮೀಯರು. ಅವ್ರು ಯಾರೂ ಇಲ್ಲದೆ ಹೋಗಿದ್ರೆ ಇದು ಒಂದು ಫ್ಯಾಮಿಲಿನೇ ಆಗ್ತಾ ಇರಲಿಲ್ಲ. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಥರ ಅಷ್ಟು ಜನ, ಅಷ್ಟು ಸ್ನೇಹ, ಅಷ್ಟು ಪ್ರೀತಿ, ಅಷ್ಟು ವಿಶ್ವಾಸ ಸಿಕ್ಕಿರೋದು ನಿಜವಾಗ್ಲೂ ಒಂಥರ ಯಂಗ್ಸ್ಟರ್ ಆದ ಭಾವನೆನೇ ಬರ್ತಾ ಇದೆ. I love you all.
Sir, ಆಮೇಲೆ ಇನ್ನೊಂದು ನನಗೆ ಇವಾಗ ರೀಸೆಂಟ್ಲಿ ನಾವು ಸೆಟ್ಟಲ್ಲಿ ಆಲ್ಮೋಸ್ಟ್ ಎಲ್ಲರೂ ಹುಷಾರು ತಪ್ಪಿಡಿದ್ವಿ. ಅಷ್ಟು ಹುಷಾರು ತಪ್ಪಿ ಎಲ್ಲ ಕೆಲಸ ಮಾಡಿದ್ವಿ. ಆ್ಯಂಡ್ ಆ ಹುಷಾರು ತಪ್ಪಿದ ಫೇಸ್ ಅಷ್ಟೇ ಅಲ್ಲದೆ ಮುಂಚೆ ನಾವು ಚೆನ್ನಾಗಿದ್ದಾಗ ವರ್ಕ್ ಮಾಡುವಾಗಲಿ ಎಲ್ಲಿಂದ ನೀವು ಆ ಎನರ್ಜಿ ತರ್ತೀರಾ? ಅಂದರೆ ಯಾವಾಗಲೂ ಏನಾದರೂ ಜೋಕ್ಸ್ ಮಾಡ್ತಾ ಇರ್ತೀರಾ, ನಗಿಸ್ತಾ ಇರ್ತೀರಾ. ಸೊ ಈಗಲೂ ಕೂಡ ಹೇಗೆ ಆ ಎನರ್ಜಿ ತರ್ತೀರಾ? ನಾವೇನೇ ಇವಾಗ ಸಂಜೆ ಅಷ್ಟರಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಎನರ್ಜಿ ಲೋ ಆಗುತ್ತೆ, ಎಲ್ಲ ಸೈಲೆಂಟ್ ಆಗಿಬಿಡ್ತೀವಿ ಸೆಟ್ಟಲ್ಲಿ. ಬಟ್ ನೀವು ಸ್ಟಿಲ್ ಆ ಜೋವಿಯಲ್ನೆಸ್ ಕ್ಯಾರಿ ಮಾಡ್ತೀರಲ್ಲ, ಹೇಗೆ ಆ ಎನರ್ಜಿ ತರ್ತೀರಾ?
ಯಾಕೆಂದರೆ ಮನಸ್ಸಲ್ಲಿ ಡಿಸೈಡ್ ಮಾಡ್ಕೊಂಡಿರೋದು ಒಂದು, ಪ್ರತಿ ಕ್ಷಣ I should be happy. ನಾ ಸಂತೋಷವಾಗಿರಬೇಕು. ನಾ ಸಂತೋಷವಾಗಿರ್ಬೇಕಾದ್ರೆ ನನ್ನ ಸುತ್ತಮುತ್ತ ಎಲ್ಲ ಸಂತೋಷವಾಗಿರಬೇಕು. ಎಲ್ಲರ ಜೊತೆ ಚೆನ್ನಾಗಿ ನಗ್ನಗ್ತಾ ಸ್ನೇಹವಾಗಿ ಮಾತಾಡ್ಕೊಂಡಿದ್ರೆ ಅವರೆಲ್ಲ ಅದಕ್ಕೆ ರೆಸ್ಪಾನ್ಸ್ ಹಾಗೆ ಕೊಡ್ತಾರೆ. ಆವಾಗ every second we all can enjoy ಅಂತ ಸ್ನೇಹದ ಕಡಲು.
And most of the time ಅವ್ರು ರೇಗಿಸ್ತಾರೆ. ಹೆಂಗೆ ಅಂದರೆ, ಈಗ ಬೆಳಿಗ್ಗೆ ನಾನು ಸರ್ ನಮಸ್ಕಾರ ಸರ್ ಅಂತ ನಮಗೆ ಹೇಳೋದು, ನಾವು ಅಯ್ಯೋ ಸರ್ ನಮಗೆ ಸರ್ ನಮಸ್ಕಾರ ಮಾಡ್ತಿದ್ದೀರಾ. ಸೊ ಹಂಗೆ ನನ್ನ ಹೆಸರು srinath ಅಂತ ಅವ್ರನ್ನ ಅವರೇ ಪರಿಚಯ ಮಾಡ್ಕೊಳ್ಳೋದು, ನಮಗೆ ಗೊತ್ತಿಲ್ಲ ಅನ್ನೋ ಹಾಗೆ. ಓಕೆ ಸರ್, ಇನ್ನೊಂದು ನನಗೆ ನಿಮ್ಮ ಎಕ್ಸ್ಪೀರಿಯನ್ಸ್ಗಳ ಬಗ್ಗೆ ನಮ್ಮ ಹತ್ರ ತುಂಬ ಶೇರ್ ಮಾಡ್ಕೋತಾ ಇರ್ತೀರ. ಲೈಕ್ ಇವಾಗ ಬೆಳಿಗ್ಗೆ ಅಷ್ಟೇ ಹೇಳಿದ್ರಿ ನೀವು ಹೇಗೆ ಒಂದೇ ದಿನದಲ್ಲಿ 3 ಸಿನಿಮಾಗೆ ಕೆಲಸ ಮಾಡ್ತಿದ್ರಿ, ಆ ಥರ ಎಲ್ಲ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳನ್ನು ಶೇರ್ ಮಾಡ್ಕೋತಾ ಇರ್ತೀರ. ಇವಾಗ ನಮಗೆ ಯಂಗ್ಸ್ಟರ್ಸ್ಗೆ, ಅಂದರೆ ಈಗ ನಾವುಗಳು ಇಂಡಸ್ಟ್ರಿಗೆ ಬಂದಿರೋದ್ರಿಂದ ನಾವು ಹೇಗಿರಬೇಕು, ಅಥವಾ ನಮ್ಮ ಏನು ಡೆಡಿಕೇಶನ್ ಟುವರ್ಡ್ಸ್ ವರ್ಕ್ ಆಗಲಿ ಅಥವಾ ಪ್ರಿಪ್ರೇಷನ್ ಟುವರ್ಡ್ಸ್ ವರ್ಕ್ ಆಗಲಿ ಇಂಡಸ್ಟ್ರೀಲಿ ಹೇಗಿರಬೇಕು ಅಂತ ಹೇಳಿ ಸರ್.
ಇಂಡಸ್ಟ್ರಿ ಹೇಗಿರಬೇಕು ಅಂತ ಹೇಳೋದಕ್ಕೆ I am a small man. ಆದರೆ ನಾವು ಒಂದು ಹೇಳ್ಬೋದು, ಹೇಗೆ ನಾವು ಸಂತೋಷವಾಗಿರಬೇಕು ಅಂದರೆ ಹೇಳಿದ್ನಲ್ಲಪ್ಪ, ನಾನು ಚೆನ್ನಾಗಿ ಆ್ಯಕ್ಟ್ ಮಾಡಬೇಕಾದ್ರೆ ನನ್ನ ಮನಸ್ಸು ಚೆನ್ನಾಗಿರಬೇಕು. ನನ್ನ ಮನಸ್ಸು ಚೆನ್ನಾಗಿರ್ಬೇಕಾದ್ರೆ ನನ್ನ ಸುತ್ತಮುತ್ತ ಇರೋರು ಚೆನ್ನಾಗಿರಬೇಕು. ನನ್ನ ಸುತ್ತಮುತ್ತ ಚೆನ್ನಾಗಿರ್ಬೇಕಾದ್ರೆ ನಾನು ಚೆನ್ನಾಗಿರ್ಬೇಕು ಫಸ್ಟು. ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಆಗಲಿ, ಆಟ ಆಗಲಿ, ನೋಟ ಆಗಲಿ, ಏನೇ ಆಗಲಿ, ನನ್ನ ಸುತ್ತಮುತ್ತ ಚೆನ್ನಾಗಿರಲಿ ಅಂತ ನಗನಗ್ತಾ ನಗನಗ್ತಾ ನಗನಗ್ತಾ. ಯಾಕೆಂದರೆ ಒಂದು ಹೇಳ್ತೀನಮ್ಮ, ಯಾವುದೇ ಕಷ್ಟ ಬರಲಿ, ಯಾವುದೇ ಇದು ಬರಲಿ, ಕ್ಷಣಿಕ ಅಷ್ಟೇ. ನಾವು ಅದನ್ನು ಒಂದೇ ನಿಮಿಷದಲ್ಲಿ ಕಳ್ಕೊಬೋದು. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋದರೆ ಸಿಕ್ಕಾಪಟ್ಟೆ ವೇಸ್ಟ್ ಆಗುತ್ತೆ. ಅದಕ್ಕೆ ಕಷ್ಟ ಬಂತ ಆಯಿತು, ಹೋಗೋದಕ್ಕೆ ಬಂದಿದ್ದೆ, ಆಮೇಲೆ ನೆಕ್ಸ್ಟ್ ಆಮೇಲೆ ಇನ್ನೇನಪ್ಪ ಸಮಾಚಾರ ಅಂತ ಬೇರೆ ಮಾತು ಶುರು ಮಾಡಿದ್ರೆ 2 ನಿಮಿಷ ಅದು ಹೊರಟೋಗಿರುತ್ತೆ. ಆ ಒಂದು ಅಭ್ಯಾಸ ಬೆಳೆಸ್ಕೊಂಡ್ರೆ ನೀನು ನಾನಾಗ್ಬೋದು, ನಾನು ನೀನಾಗ್ಬೋದಮ್ಮ.
ಸರ್, ಅದೇ ಇದರಲ್ಲಿ ಲಾಸ್ಟ್ ಕ್ವೆಶನ್, ಬಟ್ ಇದು ನನಗೆ ಪರ್ಸ್ನಲ್ ಆಗಿ ನಾನು ಕೇಳ್ತಾ ಇರೋ ಕ್ವೆಶನ್. ನನ್ನ ಕ್ವಾಲಿಟಿ ಆಫ್ ವರ್ಕ್ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ನಾನು ಇನ್ನೂ ಏನು ಮಾಡ್ಬೋದು, ನಿಮ್ಮ ಕಡೆಯಿಂದ ಏನಾದ್ರು ಟಿಪ್ಸ್ ಹೇಳ್ತೀರಾ?
ಒಂದೇ ರಜಾ, ನಾನು ಏನು ಮಾಡಿದ್ದೀನಿ ಅದನ್ನು ಡೈರೆಕ್ಟ್ರು ಓಕೆ ಅಂದಿದ್ದಾರೆ, ಇನ್ನೊಬ್ಬರು ಓಕೆ ಅಂದಿದ್ದಾರೆ ಇದು. ಬಟ್ ಗಿವನ್ ಅನ್ ಆಪರ್ಚುನಿಟಿ, ನಾ ಇನ್ನೂ ಚೆನ್ನಾಗಿ ಮಾಡ್ತೀನಿ, ನನ್ನಲ್ಲಿ ಆ ಶಕ್ತಿ ಇದೆ ಅಂತ ನಾವು ನಂಬಿಕೆ ಇಟ್ಕೊಂಡ್ರೆ ಇದೇ ಅವಕಾಶ ಇನ್ನೊಂದು ಸಲ ಸಿಗ್ಬೋದು, ಬೇರೆ ಥರ ರೋಲು. ಅವಾಗ ಇನ್ನೂ ಚೆನ್ನಾಗಿ ಮಾಡಬೇಕು. ಒಂದು ಸಲ ನಾನು ಚೆನ್ನಾಗಿ ಮಾಡಿದ್ದೀನಿ ಸುಮ್ಮನಾಗ್ಬಿಟ್ರೆ ಆಮೇಲೆ ಅಲ್ಲಿಗೆ ನಿಂತೋಗುತ್ತೆ. ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು. ಯಾಕೆಂದರೆ an artist can never say I will reach the limit.
ಇನ್ನೂ ಇರುತ್ತೆ ಲಿಮಿಟ್, ಇನ್ನೂ ಇರುತ್ತೆ ಲಿಮಿಟು. ಅದನ್ನು ಮನಸ್ಸಲ್ಲಿಟ್ಕೊಂಡು ಆರಾಮಾಗಿದ್ದರೆ you can achieve ಮಾ, and I am sure you will achieve more than what I have achieved. God bless you.
Thank you sir, thank you, thank you so much. ಇವಾಗ ನಮ್ಮ ಪದ್ಮಾವಸಂತಿ ಮ್ಯಾಮ್ ಕೂಡ ಇಲ್ಲೇ ಇದ್ದಾರೆ. ಅವ್ರ ಹತ್ರನೂ ಒಂದು ನಾಲ್ಕು ಪ್ರಶ್ನೆಗಳನ್ನು ಕೇಳೋಣ.
ಅದೆಲ್ಲ.
ನಾವು ಇವಾಗ ನಾನು ಹೇಳ್ದಂಗೆ ನಿಮ್ಮ ಮೂವೀಸ್ನೆಲ್ಲ ನಾವು ಅಂದರೆ ನಾನು ಹುಟ್ಟೇ ಇರಲಿಲ್ಲ ಬಿಡಿ ಆ ಮೂವೀಸ್ ಬಂದಾಗ, ಬಟ್ ಸ್ಟಿಲ್ ನಾವು ತುಂಬ ಚಿಕ್ಕ ವಯಸ್ಸಲ್ಲಿ ಆ ಮೂವೀಸ್ನೆಲ್ಲ ನೋಡ್ಕೊಂಡು ಬಂದವರು.
ಹೌದು, ಖಂಡಿತ.
ನಮಗೆ ಸೆಟ್ಟಿಗೆ ಬಂದು ನಿಮ್ಗಳ ಜೊತೆ ಕೆಲಸ ಮಾಡಬೇಕು ಅಂದರೆ, ನಿಮ್ಗಳ ಜೊತೆ ಈಗ ಒಂದು ಸ್ಪೇಸ್ ಶೇರ್ ಮಾಡಬೇಕು ಅಂದಾಗ, ಅಂದರೆ ನಾವು ಚಿಕ್ಕ ವಯಸ್ಸಲ್ಲಿ ನೋಡಿ ನಾವು ಇನ್ಸ್ಪೈರ್ ಆಗಿ ನಾವು ನಿಮ್ಮಿಂದ ಕಲಿತು ಇಲ್ಲಿ ಬಂದಿರೋದು.
ಹ್ಮ್.
ಇವಾಗ ನಿಮಗೆ ನಾವುಗಳೆಲ್ಲ ಅಂದರೆ ಹೊಸ, ನಿಮ್ಗೆ ನಾವು ಯಾರು ಅಂತ ಗೊತ್ತಿಲ್ಲ ಎಕ್ಸೆಟ್ರಾ ಈ ಥರ ಎಲ್ಲ ಇರೋ ವಾತಾವರಣದಲ್ಲಿ ನೀವು ನಮ್ಮ ಜೊತೆ ಇಷ್ಟು ಹಂಬಲ್ ಆಗಿ ಇಷ್ಟು <coughs> ಇಷ್ಟು ಜೋವಿಯಲ್ ಆಗಿರ್ತೀರಲ್ಲ, ಅಂದರೆ ಆ ಹಂಬಲ್ನೆಸ್ಗೆ, ಆ ನಿಮ್ಮ ಡೌನ್ ಟು ಅರ್ತ್ ನೇಚರ್ಗೆ ಏನು ಕಾರಣ ಮೇಡಮ್?
ಹ್ಮ್. ಹ್ಮ್. ಅದೆಲ್ಲ ಏನು ಹಂಗ ಅಂದರೆ ನಾವು.
ಮೇಡಮ್, ಒಂದು ಫ್ರ್ಯಾಂಕ್ಲಿ ನಾನು ಹೇಳ್ತೀನಿ, ನಾನು ತುಂಬ ಕೆಲಸ ಮಾಡಿದ್ದೀನಿ, ಅಂದರೆ ಸ್ವಲ್ಪ ಕೆಲಸ ಮಾಡಿದ್ದೀನಿ.
ಹ್ಮ್.
ಆ ಸ್ವಲ್ಪ ಕೆಲಸ ಮಾಡಿರೋದ್ರಲ್ಲೇ ಏನೋ ಅಚೀವ್ ಮಾಡ್ದೇನೆ ತುಂಬ ನಾವೇನೋ ಇದ್ದೀವಿ ಅನ್ನೋ ಥರ ತುಂಬ ತೋರಿಸಿರೋರು ಇದ್ದಾರೆ. ಬಟ್ ನಿಮ್ಗಳ ಜೊತೆ ಎಲ್ಲ ಕೆಲಸ ಮಾಡಿದಾಗ ನಮ್ಗೆ ತುಂಬ ಖುಷಿಯಾಗುತ್ತೆ. ನಾವು ಒಂದು ದಿನಕ್ಕೂ ಆ ಇದನ್ನು ನಿಮ್ಮಲ್ಲಿ ನೋಡಲಿಲ್ಲ.
ಖಂಡಿತ. ನನಗೆ ನಾನು ಅಚೀವ್ ಮಾಡಿದ್ದೀನಿ ಅಂತ ನನಗೆ ಯಾವತ್ತೂ ಅನಿಸೇ ಇಲ್ಲ. ನಿಮ್ಮಂಗೆ ನನಗೂ ಗಂಟ್ಲು ಹೋಗ್ಬಿಟ್ಟಿದೆ ಎಲ್ಲರಿಗೂ.
ಇಡೀ ಇಡೀ ಸೆಟ್ಗೆ ಪ್ರಾಬ್ಲಮ್.
ನಮ್ಮ ಸೆಟ್ಟಲ್ಲಿ ಇಡೀ ಸೆಟ್ ನೆಗಡಿ, ಕೆಮ್ಮು, ಜ್ವರಗಳು. ನಾನು ಅಚೀವ್ ಮಾಡಿದ್ದೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡೇ ಇಲ್ಲ. ಅದಕ್ಕೆ ಇರಬೇಕೇನೋ ಹಿಂಗೆ ನಾರ್ಮಲಾಗಿರ್ತೀನಿ. ಬಟ್ ಅದೆಲ್ಲ ತೋರ್ಸೋದೆಲ್ಲ ಶಾಶ್ವತ ಅಲ್ಲ. ನಾನು ಇದು ಮಾಡೋದು, ಕೊಬ್ಬು ಮಾಡೋದು ಅದೆಲ್ಲ ಯಾವುದೂ ಶಾಶ್ವತ ಅಲ್ಲ. ಯಾವ್ದು ಶಾಶ್ವತನೋ ಅದ್ರ ಹಿಂದೆ ಇರ್ತೀನಿ ನಾನು ಯಾವಾಗಲೂ ಅಷ್ಟೇ.
ಓಕೆ.
ಯಾರೇ ಆಗಲಿ, ನನ್ನ ಇವಾಗ ನನ್ನ ಕೆಲಸ ನನಗೆ ಶಾಶ್ವತವಾಗಿರಬೇಕು, ಅದ್ರ ಮೇಲೆ ಪ್ರೀತಿಸ್ತೀನಿ. ಇವಾಗ ನನ್ನವರು, ನನ್ನ ಇದು ಅದು ಅದು ನನಗೆ ಬೇಕು, ಆ ಥರ ಅಷ್ಟೇ. ಅದು ಬಿಟ್ಟರೆ ನಮ್ಮಮ್ಮ ಹೇಳೋರು, ಒಂದು ಹುಲ್ಕಡ್ಡಿನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾವತ್ತೂ ಅದನ್ನು ಕೇರ್ಲೆಸ್ ಮಾಡಬೇಡ ಅಂತ. ಅದೊಂದು ಪಾಲಿಸ್ಕೊಂಡು ಬಂದಿದ್ದೀನಿ ಅಷ್ಟೇ.
ಇವಾಗ ಅದೇ ಕ್ವೆಶನ್ ನಿಮಗೆ, ಗೌರಿಶಂಕರ ಸೀರಿಯಲ್ನಲ್ಲಿ ಇಷ್ಟ ಆಗಿರೋ ಪಾತ್ರ ಆ್ಯಂಡ್ ಏನಕ್ಕೆ ಈ ಒಂದು ಪಾತ್ರ, ಆ ಒಂದು ಕ್ಯಾರೆಕ್ಟರೈಸೇಷನ್ ನಿಮ್ಗೆ ಏನಕ್ಕೆ ಇಷ್ಟ ಆಯಿತು ನಮ್ಮ ಸೀರಿಯಲ್ನಲ್ಲಿ?
ಹೌದು. ಮೊದಲನೇದಾಗಿ srinath ಅವ್ರು ನನ್ನ ಜೋಡಿಯಾಗಿ ಮಾಡ್ತಾ ಇರೋದು.
ಹೌದಾ? ಹಾಂ
ಅದೊಂದು ಮೇನ್ ಕಾರಣ ನಾನು ಇದನ್ನು ಒಪ್ಕೊಂಡಿದ್ದು. ಪ್ಲಸ್ ಈ ನಮ್ಮ ಜೋಡಿ ನಿಮ್ಮ ಒಂದು ಬ್ರೇಕಪ್ ಫ್ಯಾಮ್ಲಿ ಇದನ್ನು ಒಂದು ಮಾಡಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಬಂದಿರ್ತೀವಲ್ವ, ಅದೊಂದು ನನಗೆ ಪ್ಲಸ್ ಪಾಯಿಂಟ್ ಇಷ್ಟ ಆಯಿತು.
ಹಾಂ ಹಾಂ ಒಂದು ಹೌದು.
ಅದಾದಮೇಲೆ ನಾನು ಮಾಡದೇ ಇರೋ ತುಂಬ ದಿನ ಆಗಿತ್ತು. ನಾನು ಹೀರೋಯಿನ್ನಾಗಿ ನಾವು ಮಾಡಿದ್ವಿ ಇದರಲ್ಲೆಲ್ಲ, ಹೀರೋ ಹೀರೋಯಿನ್ನಾಗಿ. ಅದೇ ಥರ ಲವ್ ಟ್ರ್ಯಾಕ್ ನಮ್ಮದು ಹೋಗುತ್ತಲ್ಲ, ಅದೊಂದು ನಾನು ತುಂಬ ಎಂಜಾಯ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ.
ಹಾಂ
ಅದೊಂದು ತುಂಬ ಇಷ್ಟ ಆಯ್ತು ಅದು.
ಮ್ಯಾಮ್, ಹಂಗೆ ನಿಮ್ಮ ಕಡೆಯಿಂದ ಏನಾದರೂ ಟಿಪ್ಸು?
ಏನು ಡೆಡಿಕೇಶನು, ಹಾರ್ಡ್ ವರ್ಕು, ಮಾಡೋ ಕೆಲಸದ ಮೇಲೆ ಪ್ರೀತಿ, ಎಷ್ಟು ಪ್ರೀತಿ ತೋರಿಸಿ ಅದು ನಿಮ್ಗೆ ಅಷ್ಟೇ ವಾಪಸ್ ಕೊಡುತ್ತೆ ಅಷ್ಟೆ.
Thank you, thank you madam, thank you so much.
Finally set visit ಆಯಿತು, ಮಾತಾಡ್ಸಾಯಿತು ಒಂದಷ್ಟು ಆರ್ಟಿಸ್ಟ್ಗಳನ್ನ. ಸೊ ಸ್ವಲ್ಪ ಒಂಚೂರು ಗಂಟಲು ಪ್ರಾಬ್ಲಮ್ ಇತ್ತು. ಸೊ ಆದರೂ ಕೂಡ ನಾನು ಕೇಳಿದ್ದಕ್ಕೆ ಎಲ್ಲರೂ ಕೂಡ ತುಂಬ ನೀಟಾಗಿ ಮಾತಾಡೋದು, ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಗೌರಿಶಂಕರ ಸೀರಿಯಲ್ ನೀವೆಲ್ಲರೂ ಕೂಡ ಮೆಚ್ಕೊಂಡು ನೋಡ್ತಾ ಇರುವಂಥ ಸೀರಿಯಲ್. ಸೊ ಈ ಸೀರಿಯಲ್ನ ಸೆಟ್ ವಿಸಿಟ್ ಮಾಡಬೇಕು, ಅಲ್ಲಿನ ಒಂದಷ್ಟು ಜನ ಆರ್ಟಿಸ್ಟ್ಗಳನ್ನ ಮಾತಾಡಿಸ್ಬೇಕು ಅಂತ ನಾನು ಕೂಡ ಅಂದ್ಕೊಂಡಿದ್ದೆ. ಆ್ಯಂಡ್ ಎಲ್ಲ ಅವರ ಮಾತುಗಳನ್ನ ನೀವು ಕೂಡ ಕೇಳಿ ಮೆಚ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.